ಧನಪ ವಿಶ್ವಕ್ಸೇನ ವೈದ್ಯಾಶ್ವಿನಿಗಳಿಗೆ ಸರಿಯನಿಪ ಷಣ್ಮುಖ ನನುಜ ಶೇಷ ಶತಸ್ಥ ದೇವೋತ್ತಮ ವಿಯದ್ಗಂಗಾ. ವಿನುತ ವಿಶ್ವೋಪಾಸಕನೆ ಸನ್ಮನದಿ ವಿಜ್ಞಾಪಿಸುವೆ ಲಕ್ಷ್ಮೀ ವನಿತೆಯರಸನ ಭಕ್ತಿ ಜ್ಞಾನವ ಕೊಟ್ಟು ಸಲಹುವುದು.
ಅಸೀತುದಾರಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏವ. ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರ್ಗತಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ ನಾಲ್ಕು. ಧನಪ ವಿಶ್ವಕ್ಸೇನ ವಿದ್ ವೈದ್ಯಾಶ್ವಿನಿಗಳಿಗೆ ಸರಿಯನಿಪ ಷಣ್ಮುಖ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥ ದಾಸಾರ್ಯರು ಕುಬೇರ, ವಿಶ್ವಕ್ಸೇನ, ಅಶ್ವಿನಿ ದೇವತೆಗಳಿಗೆ ಸಮಾನ ಕಕ್ಷಾಪನ್ನನಾದ ವಿಘ್ನೇಶ್ವರನನ್ನು ಲಕುಮಿ ವಲ್ಲಭನಲ್ಲಿ ಭಕ್ತಿ, ಜ್ಞಾನ ಸಂಪತ್ತನ್ನು ನೀಡಿ ಸಲುಹಬೇಕೆಂದು ಪ್ರಾರ್ಥಿಸುತ್ತಾರೆ. ವಿಘ್ನೇಶ್ವರನು ಸಂಪತ್ತಿಗೆ ಅಧಿಪತಿಯಾದ ಕುಬೇರ ಉತ್ತರ ದಿಕ್ಕಿಗೆ ಅಧಿಪತಿಗೆ, ವಾಯುಪುತ್ರನಾದ ವಿಶ್ವಕ್ಸೇನ ಮತ್ತು ನಾಸತ್ಯ ಮತ್ತು ದಸರನಾಮಕರಾದ ಅಶ್ವಿನಿ ದೇವತೆಗಳು, ಇವರು ಸುರವೈದ್ಯರು, ನಾಸಿಕೇಂದ್ರಿಯಾಭಿಮಾನಿಗಳು, ಗಂಧಗುಣಗ್ರಾಹಕರು. ವೈದ್ಯಾಶ್ವಿನಿಗಳಿಗೆ ಈ ಮೂರು ಮಂದಿಗಳಿಗೆ ಸಮಾನ ಕಕ್ಷಾಪನ್ನನಾಗಿದ್ದಾನೆ. ಹದಿನೆಂಟನೇ ಕಕ್ಷದವನು. ಹದಿನೆಂಟನೆಯ ಕಕ್ಷಾಪನ್ನರಾದ ನೂರು ಮಂದಿ ಸೋಮಪಾನಾರ್ಹರಾದ ದೇವತಾವರ್ಗವಿದೆ. ಇವರಿಗೆ ಶತಸ್ಥರೆಂದು ಹೆಸರು. ಈ ನೂರು ಮಂದಿಯಲ್ಲಿ ಹದಿನೈದು ಜನರು ಉತ್ತಮ ಕಕ್ಷಾಪನ್ನರು. ನೂರರಲ್ಲಿ ಹದಿನೈದು ಜನ ಹೋಗಿ ಅವಶಿಷ್ಟ ಸಂಖ್ಯೆ ಎಂಬತ್ತೈದು. ಈ ಎಂಬತ್ತೈದು ಮಂದಿಗೆ ಶೇಷ ಶತಸ್ಥರು ಎಂದು ಹೆಸರು. ವಿನಾಯಕನು ಈ ಶೇಷ ಶತಸ್ಥರಿಗಿಂತ ಉತ್ತಮ, ಕಿಂಚಿತ್ ಉತ್ತಮ, ಕಿಂಚಿತ್ ಎಂದರೆ ಅತ್ಯಲ್ಪವಾದ ಹದಿನಾರನೆಯ ಒಂದು ಗುಣದಿಂದ ಉತ್ತಮನು. ತಾರಕಾಸುರ ಸಂಹಾರಿಯಾದ ಕುಮಾರಸ್ವಾಮಿಗೆ ಷಣ್ಮುಖನೆಂದು ಹೆಸರು. ಶರವಣವನರಲ್ಲಿ ಪಾರ್ವತಿ ಪರಮೇಶ್ವರರಿಂದ ಜನಿತನಾದ ಈ ಶಿಶುವಿಗೆ ಕೃತಿಕಾ ನಕ್ಷತ್ರಾಭಿಮಾನಿ ಆರು ಮಂದಿ ದೇವತೆಗಳು ಸ್ತನ್ಯಪಾನ ಮಾಡಿಸಿದರು. ಇದರಿಂದ ಅವನಿಗೆ ಕಾರ್ತಿಕೇಯನೆಂದು ಹೆಸರು ಬಂತು. ಆಗ ಆ ಶಿಶುವು ಆರು ಮುಖಗಳಿಂದ ಸ್ತನ್ಯಪಾನ ಮಾಡಿತು. ಇದರಿಂದ ಆರು ಮುಖಗಳು, ಈ ಕಾರಣದಿಂದ ಷಣ್ಮುಖನೆಂಬ ನಾಮ. ಷಟ್ ಮುಖ ಷಣ್ಮುಖ ಅನುನಾಸಿಕ ಸಂಧಿ. ಆರು ಮೊಗದವನು. ಗಣಪತಿಯು ಷಣ್ಮುಖನ ತಮ್ಮನು. ಇದರಿಂದ ಷಣ್ಮುಖನ ಅನುಜನು.
ವಿಯತ್ ಆಕಾಶ, ಗಂಗಾ ಗಂಗಾ ನದಿ, ವಿಯದ್ಗಂಗಾ ಎಂದರೆ ಆಕಾಶಗಂಗೆ. ತ್ರಿವಿಕ್ರಮ ರೂಪಿಯಾದ ಶ್ರೀ ಪರಮಾತ್ಮನ ನಖದ ಅಗ್ರದಿಂದ ಉದ್ಯೋತ್ತಳಾದ ಭಾಗೀರಥಿ ಆಕಾಶದಲ್ಲಿ ಜನಿಸಿ ಸತ್ಯಲೋಕ ಸ್ವರ್ಗಲೋಕದಲ್ಲಿ ಹರಿದಳು. ಇದರಿಂದ ಭಾಗೀರಥಿಗೆ ವಿಯದ್ಗಂಗಾ ಎಂಬ ನಾಮ. ವಿಯದ್ಗಂಗಾ ನಾಮಕಳಾದ ಭಾಗೀರಥಿಯಿಂದ ಸಂಸ್ತುತ್ಯಮಾನನು. ಇದರಿಂದ ಗಂಗಾದೇವಿಗೆ ತಾರತಮ್ಯದಲ್ಲಿ ಉತ್ತಮನು ಎಂದು ಅರ್ಥ. ವಿಶ್ವ ವಷಟ್ಕಾರಾದಿ ಒಂದು ಸಾವಿರ ನಾಮಗಳು ಈ ವಿಷ್ಣು ಸಹಸ್ರ ನಾಮಾವಳಿಯಲ್ಲಿ. ಇದರಲ್ಲಿ ಪ್ರಪ್ರಥಮ ನಾಮ ವಿಶ್ವ. ಅಂತಹ ವಿಶ್ವನಾಮಕನ ಶ್ರೀ ಪರಮಾತ್ಮನ ಉಪಾಸಕನು ವಿಘ್ನೇಶ್ವರನು. ಇದರಿಂದ ಅಂಬಿಕಾತನಯನು ಆದಿಪೂಜಿತನು ವಿಶ್ವನಾಮಕ ಶ್ರೀಹರಿಯ ಪ್ರತಿಚೇತನದ ಬಲಗಣ್ಣಿನ ತುದಿಯಲ್ಲಿದ್ದಾನೆ. ಮುಖಗಳಲ್ಲಿ ಮಧ್ಯದ ಮುಖವು ಗಜಮುಖವು. ಪ್ರತಿಬಿಂಬಭೂತನಾದ ವಿನಾಯಕನು ಗಜಾನನನು ಶ್ರೀಹರಿಯ ನಾಭಿ ಕಮಲಸ್ಥಿತ ಆಕಾಶಕ್ಕೆ ಅಭಿಮಾನಿಯು ವಿಶ್ವಂಭರ ಮೂರ್ತಿಯು ಸಕಲ ಅಸೃಜ್ಯ ಮುಕ್ತಾಮುಕ್ತ ಚೇತನರನ್ನು ತನ್ನ ಮಹಾಗರ್ಭದಲ್ಲಿ ಧರಿಸಿದ್ದಾನೆ. ಇದರಿಂದ ವಿಶ್ವೋಪಾಸ ನಾಮಕನು. ಶ್ರೀ ವಿಘ್ನೇಶ್ವರನ ಉದರ ದೊಡ್ಡದಾಗಿದೆ. ಇದರಿಂದ ಲಂಬೋದರನು ಎಂದು ಗಣೇಶನಿಗೆ ಹೆಸರು. ಕುಬೇರ, ವಿಶ್ವಕ್ಸೇನ, ಅಶ್ವಿನಿ ದೇವತೆಗಳಿಗೆ ಸಮನೆನಿಸುವ ಶೇತ ಶ ಶತಸ್ಥರಿಗಿಂತ ಉತ್ತಮನಾದ ಗಂಗಾ ವಿನುತನಾದ ವಿಶ್ವೋಪಾಸಕನಾದ ಶ್ರೀ ಗಣನಾಯಕನಲ್ಲಿ ಸಮೀಚೀನವಾದ ಭಕ್ತಿ ಪುರಸ್ಸರವಾಗಿ ಮನಸ ಹೇ ರಂಭನೆ, ಲಕ್ಷ್ಮೀರಮಣನಲ್ಲಿ ದೃಢವಾದ ಸದ್ಭಕ್ತಿ, ಸಮೀಚೀನವಾದ ಜ್ಞಾನ, ವಿಷಯಗಳಲ್ಲಿ ವಿರಕ್ತಿ ಸಂಪತ್ತನ್ನು ಅನುಗ್ರಹಿಸು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಪ್ರಾರ್ಥಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.